ಸ್ವಾಮಿ, ಇದು ತಾನಾಗಿಯೇ ಆಗುತ್ತಿರುವ ಪ್ರಾಕೃತಿಕ ವಿಕೋಪವಲ್ಲ, ಯಾರೋ ಬಹಳ ಚಾಕಚಕ್ಯತೆಯಿಂದ ಮಾಡುತ್ತಿರುವ ಕೆಲಸವಿದು.
ಹೌದು ದೇವಿ, ನಾನು ಅದನ್ನೇ ಯೋಚಿಸುತ್ತಿದ್ದೆ. ಜನರು ತಾವಾಗಿಯೇ ಯಾಗ ಯಜ್ಞಗಳನ್ನು ಬಿಟ್ಟಿದ್ದಲ್ಲ, ಅವರು ಅದನ್ನೆಲ್ಲ ತೊರೆಯುವಂತೆ ಸಂಕಷ್ಟಗಳನ್ನು ತಂದೊಡ್ಡುವವರು ತೆರೆಯ ಮರೆಯಲ್ಲಿದ್ದಾರೆ. ಮಂತ್ರ ಪ್ರಯೋಗದಿಂದ ಎಲ್ಲವನ್ನೂ ತಡೆ ಹಿಡಿಯುತ್ತಿದ್ದಾರೆ.
ಆದರೆ ಸ್ವಾಮಿ, ಯಾರಿಗೂ ತಿಳಿಯದಂತೆ ಇದನ್ನು ಮಾಡುತ್ತಿರುವುದಾದರೂ ಏಕೆ? ಇದರಿಂದ ಪ್ರಯೋಜನ ಯಾರಿಗೆ ಎನ್ನುವುದು ಸುಲಭವಾಗಿ ತಿಳಿಯುತ್ತದೆ. ಹೋಮ ಹವನಗಳು ನಡೆಯದಿದ್ದರೆ, ಹವಿಸ್ಸು ದೊರಕದಿದ್ದರೆ ದೇವತೆಗಳು ಶಕ್ತಿಹೀನರಾಗುತ್ತಾರೆ. ಅವರನ್ನು ಸೋಲಿಸುವ ಅಗತ್ಯವಿರುವುದು ರಾಕ್ಷಸರಿಗೆ ಮಾತ್ರ. ಇದು ಯಾವುದೋ ಅಸುರನ ಕೆಲಸ.